ಹಲೋ ಸ್ನೇಹಿತರೆ, welcome back to our YouTube channel. ಸಂಕಷ್ಟಗಳನ್ನೆಲ್ಲ ದೂರ ಮಾಡುವ ಶ್ರೀ ಸಿದ್ಧಿವಿನಾಯಕನ ದಿವ್ಯ ನಿಲಯ. ಇಲ್ಲಿನ ಗಣಪತಿ ಅಪಾರ ಶಕ್ತಿ ಮತ್ತು ಭಕ್ತರ ಕಷ್ಟಗಳನ್ನು ಕಳೆಯುವ ವಿಘ್ನ ವಿನಾಶಕನಾಗಿ ಪ್ರಸಿದ್ಧ. ಪ್ರತಿ ಭಕ್ತನ ಮನಸ್ಸಿನಲ್ಲಿ ಭಯವಿಲ್ಲದ ನಂಬಿಕೆಯನ್ನು ತುಂಬುವ ಈ ಕ್ಷೇತ್ರ ಶ್ರದ್ಧೆ ಮತ್ತು ಭಕ್ತಿಯ ನಿಜವಾದ ದೀಪ. ಒಂದು ಶಿಲೆಯೊಳಗೆ ಮೂಡಿದ ದೈವಿಕ ಶಕ್ತಿ ಯಾವುದೋ ವಿಚಿತ್ರ ಆಕರ್ಷಣೆಯಿಂದ ಸಾವಿರಾರು ಭಕ್ತರನ್ನು ಸೆಳೆಯುತ್ತಿರುವ ದೇವಾಲಯ. ಇದು ಭಕ್ತಿ ಮಾತ್ರವಲ್ಲ, ಇದು ಶತಮಾನಗಳಿಂದ ಜೀವಂತವಾಗಿರುವ ಒಂದು ಶಕ್ತಿಯ ನೆಲೆ. ಈ ದೇವಾಲಯವು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಹಟ್ಟಿಯಂಗಡಿ ಗ್ರಾಮದಲ್ಲಿದೆ. ಈ ಗ್ರಾಮವು ಸಿದ್ಧಿವಿನಾಯಕ ದೇವಸ್ಥಾನಕ್ಕೆ ಹೆಸರುವಾಸಿಯಾಗಿದೆ. ಎಂಟನೇ ಶತಮಾನದಷ್ಟು ಹಳೆಯದಾದ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನವು ಕರಾವಳಿಯ ಐತಿಹಾಸಿಕ ಮತ್ತು ಪ್ರಸಿದ್ಧ ಯಾತ್ರಾ ಕೇಂದ್ರವಾಗಿದೆ. ಹಟ್ಟಿಯಂಗಡಿ ಏಳನೇ ಮತ್ತು ಎಂಟನೇ ಶತಮಾನಗಳಲ್ಲಿ ತುಳುನಾಡನ್ನು ಆಳಿದ ಅಳುಪ ರಾಜವಂಶರ ರಾಜಧಾನಿಯಾಗಿತ್ತು. ಆದರೆ ಈಗ ಅದು ಒಂದು ಸಣ್ಣ ಹಳ್ಳಿಯಾಗಿದೆ. ಒಂದು ಬದಿಯಲ್ಲಿ ಹಚ್ಚ ಹಸಿರಿನ ಪರ್ವತಗಳು, ಇನ್ನೊಂದು ಬದಿಯಲ್ಲಿ ವರಾಹಿ ನದಿಯೊಂದಿಗೆ ತನ್ನ ಆಕರ್ಷಣೆಯನ್ನು ಇನ್ನೂ ಉಳಿಸಿಕೊಂಡಿದೆ. ನದಿಯ ದಡದಲ್ಲಿ ಅರಮನೆ ಅಡಿ ಎಂಬ ಸ್ಥಳವಿದೆ. ಅದು ಹಿಂದೆ ಅರಮನೆಯನ್ನು ಹೊಂದಿತ್ತು. ಹತ್ತಿರದ ಎತ್ತರದ ಸ್ಥಳದಲ್ಲಿ ಚಂದ್ರನಾಥ ಬಸದಿ ಮತ್ತು ಅದರ ಹಿಂದೆ ಜಟ್ಟಿರಾಯನ ದೇವಾಲಯವಿದೆ. ಗಣಪತಿ ದೇವಾಲಯವು ವರಾಹಿ ನದಿಯ ದಡದಲ್ಲಿದೆ. ವಿನಾಯಕನ ವಿಗ್ರಹವು ಜಟಕೂದಲನ್ನು ಹೊಂದಿರುವ ಭಾರತದ ಏಕೈಕ ದೇವಾಲಯ. ಈ ವಿಗ್ರಹವು ಸಾಲಿಗ್ರಾಮ ಕಲ್ಲಿನಿಂದ ಕೆತ್ತಲ್ಪಟ್ಟಿದೆ. ಎರಡೂವರೆ ಅಡಿ ಎತ್ತರವಿದೆ ಮತ್ತು ವಿನಾಯಕನ ಗುಂಗುರು ಕೂದಲು ಹಿಂಭಾಗದಲ್ಲಿ ಸಡಿಲವಾಗಿ ಉಳಿದಿದೆ. ಸೊಂಡಿಲು ಎಡಕ್ಕೆ ಬಾಗಿದೆ. ಈ ವಿಗ್ರಹವು ನಿಂತಿರುವ ಭಂಗಿಯಲ್ಲಿರಬಹುದು ಎಂದು ನಂಬಲಾಗಿದೆ. ದೇವರ ಬಲಗೈ ನೆಲಮಾಳಿಗೆಯ ಒಳಗೆ ಇದ್ದು, ಎಡಗೈಯಲ್ಲಿ ಮೋದಕಗಳಿಂದ ತುಂಬಿದ ಪಾತ್ರೆಯನ್ನು ಹಿಡಿದಿದೆ. ತಜ್ಞರ ಪ್ರಕಾರ ಈ ದೇವರು ಬಾಲಗಣೇಶನಾಗಿದ್ದು, ಅವನಿಗೆ ಕೇವಲ ಎರಡು ತೋಳುಗಳಿವೆ ಮತ್ತು ವಿಗ್ರಹದ ಮೇಲೆ ವಿವಿಧ ಆಭರಣಗಳು ಸಹ ಕಂಡುಬರುತ್ತವೆ. ಈ ವಿಗ್ರಹವು ಪ್ರತಿ ವರ್ಷವೂ ಪ್ರತಿಷ್ಠಾಪನೆಯ ಗಾತ್ರದಲ್ಲಿ ಬೆಳೆಯುತ್ತದೆ. ಇದು ಬೆಳ್ಳಿಯ ಎರಕಹೊಯ್ದಕ್ಕಿಂತ ದೊಡ್ಡದಾಗಿ ಬೆಳೆದಿದೆ ಎಂಬ ಅಂಶದಿಂದ ಇದು ಗೋಚರಿಸುತ್ತದೆ. ಇಡೀ ದೇವಾಲಯವನ್ನು ಕಪ್ಪು ಅಮೃತಶಿಲೆಯಿಂದ ಕೆತ್ತಲಾಗಿದೆ.
ನವೀಕರಿಸಿದ ದೇವಾಲಯವನ್ನು ಗ್ರಾನೈಟ್ ಕಲ್ಲುಗಳಿಂದ ನಿರ್ಮಿಸಲಾಯಿತು. ಮುದ್ಗಲ ಪುರಾಣದಲ್ಲಿ ವಿವರಿಸಿದಂತೆ ದೇವಾಲಯದ ಆವರಣದಲ್ಲಿ ಮೂವತ್ತೆರಡು ಗಣಪತಿ ವಿಗ್ರಹಗಳನ್ನು ಸಹ ಸ್ಥಾಪಿಸಲಾಯಿತು. ನವಗ್ರಹ ಮಂದಿರವನ್ನು ಸಹ ಸೇರಿಸಲಾಗಿದೆ. ದೇವಾಲಯವು ಕೇಂದ್ರ ಗುರುಕುಲ ಇಂಗ್ಲಿಷ್ ಮಾಧ್ಯಮ ವಸತಿ ಶಾಲೆಯನ್ನು ನಡೆಸುತ್ತಿದೆ. ಇದು ಗುಣಮಟ್ಟದ ಶಿಕ್ಷಣವನ್ನು ನೀಡುವ ಉದ್ದೇಶವನ್ನು ಹೊಂದಿದೆ. ಭಕ್ತರಿಗೆ ಶ್ರೀ ಬಾಲಚಂದ್ರ ಪ್ರಸಾದದಲ್ಲಿ ಉಚಿತ ಆಹಾರವನ್ನು ನೀಡಲಾಗುತ್ತದೆ. ಇದು ಒಂದೇ ಬಾರಿಗೆ ನಾಲ್ನೂರರಿಂದ ಐನೂರು ಜನರಿಗೆ ಕುಳಿತುಕೊಳ್ಳುವ ದೇವಾಲಯದ ಊಟದ ಹಾಲ್ ಆಗಿದೆ. ದೇವಾಲಯವು ವಸತಿಗೃಹ, ಧಾರ್ಮಿಕ ಕೇಂದ್ರ, ಯಾಗಶಾಲೆ, ಗೋಶಾಲೆ ಮತ್ತು ಭಕ್ತರ ಅನುಕೂಲಕ್ಕಾಗಿ ಕಲ್ಯಾಣ ಮಂಟಪವನ್ನು ಹೊಂದಿದೆ. ಹಟ್ಟಿಯಂಗಡಿ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನವು ಬೆಳಿಗ್ಗೆ ಐದು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ತೆರೆದಿರುತ್ತದೆ. ದೇವಸ್ಥಾನವು ಕುಂದಾಪುರದಿಂದ ಸುಮಾರು ಒಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಇಂತಹ ಮಹಿಮಾಮಯ ಕ್ಷೇತ್ರದಲ್ಲಿ ನಿಂತು ಒಂದು ಕ್ಷಣ ಶ್ರದ್ಧೆಯಿಂದ ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡಿದರೆ ಸಾಕು, ಆತ ನಿಜವಾಗಿಯೂ ಕೇಳುತ್ತಾನೆ. ಈ ದೇವಾಲಯದ ದಿವ್ಯತೆಯನ್ನು ಮತ್ತಷ್ಟು ಗಾಢಗೊಳಿಸುತ್ತದೆ. ಹಟ್ಟಿಯಂಗಡಿ ಶ್ರೀ ಸಿದ್ಧಿವಿನಾಯಕ ದೇವಾಲಯ ಇದು ಕೇವಲ ಭಕ್ತಿಯಲ್ಲಿ ಮುಳುಗುವ ಸ್ಥಳವಲ್ಲ, ಇದು ಒಂದು ದೈವಿಕ ಅನುಭವದ ಪ್ರವೇಶದ್ವಾರ. ಭಕ್ತಿಯ ಹಾದಿಯಲ್ಲಿ ನಡೆಯುವಾಗ ದೈವದ ಸ್ಪರ್ಶವೇ ಪ್ರೇರಣೆಯಾಗುತ್ತದೆ. ಅಂಥ ಪ್ರೇರಣೆಯ ತಾಣವೇ ಹಟ್ಟಿಯಂಗಡಿ ಶ್ರೀ ಸಿದ್ಧಿವಿನಾಯಕ. ಇಂದಿನ ದರ್ಶನ ನಿಮ್ಮ ಮನಸ್ಸಿನಲ್ಲಿ ಶಾಂತಿಯನ್ನು ಮೂಡಿಸಿತಾ? ಹಾಗಾದರೆ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ನಮ್ಮೊಂದಿಗೆ ಹೆಚ್ಚು ದೈವಿಕ ತಾಣಗಳ ದರ್ಶನಕ್ಕೆ ನಮ್ಮ ಜೊತೆ ಇರಿ. ಧನ್ಯವಾದಗಳು.